ನಮಸ್ಕಾರ ಸ್ನೇಹಿತರೆ, ಚಾಲುಕ್ಯ ವರ್ಲ್ಡ್ ಚಾನೆಲ್ ನಿಮ್ಮನ್ನು ಸ್ವಾಗತಿಸುತ್ತದೆ. ಹೋದ ಸಂಚಿಕೆಗಳಲ್ಲಿ ಅಳಿಯ ರಾಮರಾಯರ ಬೆಳೆದು ಬಂದ ಹಾದಿ ಮತ್ತು ಡೆಕ್ಕನ್ ಸುಲ್ತಾನರ ಜೊತೆ ಹೊಂದಿದ್ದ ಶತ್ರುತ್ವವನ್ನು ತಿಳಿದುಕೊಂಡಿದ್ದೀರಿ. ಇವತ್ತಿನ ಸಂಚಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಮತ್ತು ಡೆಕ್ಕನ್ ಸುಲ್ತಾನರ ನಡುವೆ ನಡೆದ ಮಹಾನ್ ಯುದ್ಧದ ಕುರಿತು ನೋಡೋಣ. ಡೆಕ್ಕನ್ ಸುಲ್ತಾನರಾದ ಅಹಮದ್ ನಗರದ ನಿಜಾಂ ಶಾಹಿ, ಬಿಜಾಪುರದ ಆದಿಲ್ ಶಾಹಿ, ಬೀದರ್ನ ಬರೀದ್ ಶಾಹಿ, ಗೋಲ್ಕೊಂಡದ ಕುತುಬ್ ಶಾಹಿ ಸಂಯುಕ್ತ ಸೈನ್ಯಗಳು ಕೃಷ್ಣಾ ನದಿಯ ಉತ್ತರಕ್ಕೆ 20 ಮೈಲಿ ದೂರದಲ್ಲಿ ತಾಳಿಕೋಟೆಯ ರಕ್ಕಸಗಿ ಮತ್ತು ತಂಗಡಗಿ ಗ್ರಾಮಗಳ ಮಧ್ಯೆ ಬೀಡುಬಿಟ್ಟಿತು. ಅಳಿಯ ರಾಮರಾಯರಿಗೆ ಡೆಕ್ಕನ್ ಸುಲ್ತಾನರ ಸೈನ್ಯಗಳು ಕೃಷ್ಣಾ ನದಿಯ ದಡದಲ್ಲಿ ಬೀಡುಬಿಟ್ಟಿದ್ದು ಗುಪ್ತಚರರಿಂದ ಮಾಹಿತಿ ದೊರೆಯುತ್ತದೆ. ಅವರ ತಮ್ಮ ತಿರುಮಲರಾಯರಿಗೆ ಕೃಷ್ಣಾ ನದಿಯ ಬಲ ದಂಡೆಯನ್ನು ಆಕ್ರಮಿಸಲು 20,000 ಅಶ್ವಾರೋಹಿಗಳು, 500 ಆನೆಗಳ ಗಜಪಡೆ, 1 ಲಕ್ಷ ಪದಾತಿ ದಳವನ್ನು ಕಳುಹಿಸಿಕೊಟ್ಟರು. ಅಳಿಯ ರಾಮರಾಯರು ಮೊದಲಿಗೆ ಅವರ ತಮ್ಮಂದಿರಾದ ತಿರುಮಲ ರಾಯ ಮತ್ತು ವೆಂಕಟಾದ್ರಿ ಅವರ ನೇತೃತ್ವದಲ್ಲಿ ವಿಶಾಲ ವಿಜಯನಗರ ಸೈನ್ಯವನ್ನು ಕೃಷ್ಣಾ ನದಿಯ ದಡದಲ್ಲಿ ಬೀಡು ಬಿಡಲು ಕಳುಹಿಸುತ್ತಾರೆ. ರಾಮರಾಯರು ಅರಮನೆಯ ಎಲ್ಲರನ್ನೂ ಒಮ್ಮೆ ಭೇಟಿ ಆಗಲು ಹೋಗುತ್ತಾರೆ. ತಮ್ಮ ಹೆಂಡತಿ ಚಕ್ರವರ್ತಿ krishnadevaraya ರ ಮಗಳು ತಿರುಮಲಾಂಬ ಅವರನ್ನು ಭೇಟಿ ಆಗಲು ಹೋಗುತ್ತಾರೆ. ತಿರುಮಲಾಂಬ ಅವರು ಮೊದಲ ಬಾರಿಗೆ 96 ವರ್ಷದ ಅಳಿಯ ರಾಮರಾಯರಿಗೆ ಯಾಕೋ ಶಕುನಗಳು ಸರಿ ಇಲ್ಲ, 4 ಜನ ಒಂದಾಗಿದ್ದಾರೆ, ಯುದ್ಧ ಮಾಡುವುದು ಬೇಡ, ದುಡ್ಡಿಗೆ ನಮಗೆ ಏನು ಕೊರತೆ, ಎಷ್ಟು ಕೇಳುತ್ತಾರೋ ಅಷ್ಟು ಕೊಟ್ಟು ಕಳುಹಿಸಿ ಎಂದು ದುಃಖದಲ್ಲಿ ಹೇಳುತ್ತಾರೆ. ಆದರೆ ಅಳಿಯ ರಾಮರಾಯರು ಅವರೇನು ನನ್ನ ಸೋಲಿಸುವುದು, ನನ್ನ ತಮ್ಮಂದಿರು ಅವರನ್ನು ಸೋಲಿಸಿ ಬರುತ್ತಾರೆ, ಆದರೂ ನಾನು ಅವರನ್ನು ನೇರವಾಗಿ ಯುದ್ಧ ಮಾಡಿ ಸೋಲಿಸಿ ಬರುತ್ತೇನೆ ಎಂದು ಹೇಳಿ ಹೋಗುತ್ತಾರೆ. ರಾಮರಾಯರಿಗೆ ಅಂದು ರಾತ್ರಿ ಕೆಟ್ಟ ದುಸ್ವಪ್ನಗಳು ಬೀಳುತ್ತವೆ. ರಾತ್ರಿಯೆಲ್ಲ ಎಚ್ಚರವಾಗಿಯೇ ಇರುತ್ತಾರೆ. ಪ್ರಕೃತಿ ಮುನ್ಸೂಚನೆ ತೋರಿದರು ಅಳಿಯ ರಾಮರಾಯರ ಅತಿಯಾದ ಆತ್ಮವಿಶ್ವಾಸ ಇದ್ಯಾವುದನ್ನು ಲೆಕ್ಕಿಸುವುದೇ ಇಲ್ಲ. ಅಳಿಯ ರಾಮರಾಯರು ಮರುದಿನ ಮುಂಜಾನೆ ತಮ್ಮ ತಾಯಿಯವರಾದ ತಿರುಮಲಾಂಬೆ, ಸ್ನೇಹಿತರೆ, ರಾಮರಾಯರ ಹೆಂಡತಿಯ ಹೆಸರು ಕೂಡ ತಿರುಮಲಾಂಬ ಆಗಿರುತ್ತದೆ, ಅವರ ಆಶೀರ್ವಾದ ಪಡೆಯಲು ಹೋಗುತ್ತಾರೆ. ಜಯಸಿ ಬಾ ಮಗ ಎಂದು ಆಶೀರ್ವಾದ ಮಾಡುತ್ತಾರೆ. ಸ್ನೇಹಿತರೆ, ರಾಮರಾಯರು ಯುದ್ಧ ಭೂಮಿಗೆ ಏನೇನು ತೆಗೆದುಕೊಂಡು ಹೋದರು ಎಂದು ತಿಳಿಯೋಣ. ಅಪಾರ ಪ್ರಮಾಣದ ಹಣ್ಣುಗಳು, ಬದಾಮಿ, ಸಕ್ಕರೆ ನಿಂಬು ಮತ್ತು ಅನೇಕ ತರಹದ ಆಹಾರ ಪದಾರ್ಥಗಳನ್ನು ಬಂಡಿಗಟ್ಟಲೆ ತೆಗೆದುಕೊಂಡು ಹೋಗಿರುತ್ತಾರೆ. ಇದರ ಜೊತೆ ಯುದ್ಧ ಭೂಮಿಗೆ 25 ತರಹದ ಹೊನ್ನಿನ ನಾಣ್ಯಗಳು, ಸುಮಾರು 50 ಲಕ್ಷ ನಾಣ್ಯಗಳನ್ನು ಆನೆಗಳು, ಎತ್ತಿನ ಬಂಡಿಗಳಲ್ಲಿ ತೆಗೆದುಕೊಂಡು ಹೋಗಿರುತ್ತಾರೆ. ಏಕೆಂದರೆ ಯುದ್ಧ ಭೂಮಿಯಲ್ಲಿ ಸೈನಿಕರ ಹುಮ್ಮಸ್ಸು ಹೆಚ್ಚಿಸಲು, ಅವರ ಪ್ರಾಣದ ಹಂಗು ತೊರೆದು ಹೋರಾಡಲು ಯುದ್ಧ ಭೂಮಿಯಲ್ಲಿ ನಾಣ್ಯಗಳನ್ನು ಎರಚಲು ತೆಗೆದುಕೊಂಡು ಹೋಗಿರುತ್ತಾರೆ. ಅಳಿಯ ರಾಮರಾಯರು ಎತ್ತರದ ಪ್ರದೇಶದಲ್ಲಿ ಡೇರೆ ಹಾಕಿ ಇಡೀ ಸೈನ್ಯ ಕಾಣುವ ಹಾಗೆ ಎತ್ತರದ ದಿಬ್ಬದ ಮೇಲೆ ಕುಳಿತುಕೊಂಡರು. 96 ವರ್ಷದ ರಾಮರಾಯರು 30 ವರ್ಷದ ಯುವಕನಂತೆ ವಿಜಯನಗರ ಸೈನ್ಯವನ್ನು ಸಜ್ಜುಗೊಳಿಸಿದರು. ವಿಜಯನಗರದ ಕಡೆ ಮೈಸೂರಿಗರು, ಕನ್ನಡಿಗರು, ಮಲಬಾರಿಗಳು, ತೆಲುಗರು ಮತ್ತು ಸಾಮಂತ ರಾಜರ ಸೈನ್ಯಗಳಿದ್ದವು.
ಯುದ್ಧ ಭೂಮಿಯಲ್ಲಿ ರಣಗಂಬ ನಡೆಸಿದರು. ಅದಕ್ಕೆ ರಣಗಂಟೆಗಳನ್ನು ಹಾಕಿಸಿದರು. ಡೆಕ್ಕನ್ ಸುಲ್ತಾನರ ಸೈನ್ಯದಲ್ಲಿ 12 ಹಸಿರು ಧ್ವಜಗಳು ಉನ್ನತವಾಗಿ ಹಾರಾಡುತ್ತಿದ್ದವು. ಜನವರಿ 25, 1565ರಂದು ಯುದ್ಧ ಶುರುವಾಯಿತು. ವಿಜಯನಗರ ಸೇನೆಯ ಮುಂಭಾಗದಲ್ಲಿ ಸ್ವತಃ ಅಳಿಯರಾಮರಾಯರು, ಎಡಬಲ ಭಾಗದಲ್ಲಿ ತಿರುಮಲರಾಯರು, ವೆಂಕಟಾದ್ರಿಯರು ಸನ್ನದ್ಧವಾಗಿ ನಿಂತುಕೊಂಡರು. ಮಧ್ಯದಲ್ಲಿ 96 ವರ್ಷದ ರಾಮರಾಯರು ನೋಡಲು ಮಹಾಭಾರತದ ಭೀಷ್ಮರ ಹಾಗೆ ಕಾಣುತ್ತಿದ್ದರು. ಭೀಷ್ಮರು ಕುರುಕ್ಷೇತ್ರ ಯುದ್ಧದಲ್ಲಿ ಸೈನ್ಯದ ಮುಂಚೂಣಿಯಲ್ಲಿ ತಾವೇ ನಿಂತುಕೊಂಡಿದ್ದರು.